ನಮ್ಮ ಸೊಸೆರ್ಗೂ ಇಬ್ರಿಗೂ ಒಳ್ಳೆ ಬುದ್ಧಿ ಕಲಿಸ್ಲಿಲ್ಲ ಅಂದ್ರೆ ನನ್ನ ತಲೆ ಮ್ಯಾಗ ಬಂದು ಕುಂದ್ರು ಕಣಮಿ. ಏನಾರು ಮಾಡ್ಲಾಬೇಕು ಇದಕ್ಕ, ಏನು ಮಾಡೋದು? ಇಬ್ರು ಇವತ್ತು ಡೈರಿ ಕಡ್ಡಿ ಕುಯ್ಕಬ ಅಂತ ಕಳ್ಸುವ. ಹ್ಞೂ, ಎಮ್ಮೆಗುವ ಆಕ್ಳಕ್ಕುವ ಡೈರಿ ಕಡ್ಡಿ ಕುಯ್ಕ ಬರ್ಲಿ. ಇಬ್ರು ಸೌತಿರಾಡ್ದಂಗೆ ಆಡ್ತಾರಲ್ಲ, ಕುಯ್ಕೊಂಬರ್ಲಿ. ಯಾರು ಜಾಸ್ತಿ ಕುಯ್ಕ ಬರ್ತಾರ ಅವ್ರಿಗೆ ಒಡವೆ ಕೊಡ್ತೀವಿ ಏನಮ್ಮ. ಕುಯ್ಕ ಬರ್ಲಿ, ಕಳ್ಸುಮ. ಹ್ಞೂ ಕಣಕ್ಕ, ಇದೇ ಸರಿಯಾದೈತಿ ನೋಡ. ಏ ಬಾರೇಲಿ ಇಬ್ರು ಸೊಸೆರ, ಏ ಮುದ್ಗೋಣೀರ, ಏ ಜೈ ಲಕ್ಷ್ಮಿ ಬಾರೆ ಬರಕ. ಅಲ್ರಿ ಅತ್ತಿಯವ್ರ, ನಮ್ಮಿಬ್ರನ್ನ ಕೂಗಿಲ್ಲ ಅಂದ್ರೆ ನಿಮ್ಗೆ ಉಂಡನ್ನ ಅರ್ಗಕ್ಕಿಲ್ಲ ಏನ? ಇಬ್ರು ಹತ್ತಿದ್ರೆ ನಂಗೆ ಯಾಕಾರು ಸಿಕ್ಕಿದ್ರು ಅನ್ನೋ ಮಟ್ಟಿಗೆ ಆಗೈತಿ. ನಾವಿಬ್ರು ಅಕ್ಕ ತಂಗಿರು ನಿಮ್ದೇ ಗಿರಕ್ಕೆ ಬಿಡಕ್ಕಿಲ್ಲ. ಮುರತ್ತು ಕೂಗದೆ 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 ಬಾರೇ ಜೈ ಬಾರೇ ಲಕ್ಷ್ಮಿ ಅಂತ ಕೂಗ್ತಾನ ಇರ್ತೀರಿ. ಏ ಬಾಯಿ ಮುಚ್ಕೊಂಡು ನಿನ್ ತಂಗಿನ ಕರಿಯಮ್ಮಿ. ಹಾಂ, ನಿನ್ನಂತ ಅಕ್ಕ ತಂಗಿ ನಮ್ಮ ಮಟ್ಟಿ ಬಾಗ್ಲಕ್ಕೆ ಯಾಕೆ ಬಂದ್ರ? ಮನೆಯಾಳಿರುವ ಅನ್ನೋ ಮಟ್ಟಕ್ಕೆ ನಮ್ಗಾಗೈತಿ ಕಣ. ಓಹೋ, ಇವಳಿಗೆ ಆಗ್ಬಿಟ್ಟೈತಂತೆ ಸಂಕಟ. ಹಾಂ, ನನ್ನ ಮಕ್ಳನ್ನ ಇಬ್ರು ಜಿಂದಾಲಕ್ಕ ಹಟ್ಟಿ ಯಾಕೆ ಬರ್ದಿರೋ ಥರ ಮಾಡಿರಿ. ಹಾಂ, ಲೌಡಿರ ನೀವು. ನಮ್ಮ ಇಬ್ರು ಮಕ್ಕಳು ಗಂಡು ಮಕ್ಕಳು, ಹಾಂ, ಚಿಂದಂತ ಮಕ್ಕಳು ಕುಡ್ದು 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 ಜಿಂದಾಲಾಗೆ ಕೆಲಸ ಮಾಡ್ತಾರ ಮಾಡ್ಕೊಂತೀರಿ. ಒಂದು ಕೆಲಸನೂ ಬಿಡ್ದಂಗೆ 3 ಟೈಮು, ಬೆಳಗ್ಗೆ ಮಧ್ಯಾಹ್ನ ರಾತ್ರಿ 3 ಟೈಮು ಕೆಲಸ ಮಾಡಿ ಮಾಡಿ ನನ್ನ ಮಕ್ಕಳು ಸತ್ತೋಗ್ಬೇಕು ಹಂಗೆ ಮಾಡ್ಕೊಂತೀರಿ.
ಏನ್ರಿ ಅತ್ತಿಯವ್ರ, ನಮ್ಮ ಅಕ್ಕಂಗ್ ಬೈಯಕತ್ತೀರಿ? ಏನ್ ಬೈಯಕತ್ತೀರಿ? ನಂಗೂ ಒಂಚೂರು ಕೇಳು, ಒಂದ್ ಜೋರಾಗಿ ಬೈರಿ. ಹಾ, ನಾ ಇಂಚು ಮನ್ಯಾಗ ಒಳಕ ಗಂಟ್ಲು ಬರಕತ್ತೈತಿ. ಹ್ಞೂ, ಆ ಜೋರಾಗಿ ಕಿರ್ಚಕತ್ತೀರಿ, ಅಂಚೆಲ್ಲ ಮ್ಯಾಗ ಕಾರ್ ಯಾರಿ ವಾಯ್ಸು ಒಳಕ್ ಬರ್ತೈತಿ. ಹಾ, ಯಾಕತ್ತಿ?
ಯಾಕೆ ಅತ್ತಿ ಪತ್ತಿ ಕತ್ತಿ ಅಂದಿ ಅಂದ್ರೆ ಇಲ್ಲಿಂದ ಎಗ್ರಿ ಸೊದ್ದಿನಿ ಅಂದ್ರೆ ಅದೇ ಅಂಚೊಳಕ ಹೋಗಿ ತುರ್ಕಂದು ಒಳಗೆ ಬಿದ್ದು ಬಿಡ್ಬೇಕು ನೀನು. ಮುಚ್ಕೊಂಡು ನಿಂತ. ಹಾಂ, ಹೇಳವರ್ಗು ಇಬ್ರು ಹೋಗಿ ಡೈರೆ ಕಡ್ಡಿ ಕುಯ್ಕ ಬರ್ಬೇಕು. ಹ್ಞೂ, ಈಗಲೇ ಹೇಳಕತ್ತಾನಿ, ಹಸಿ ಹುಲ್ಲು ಹಸಿ ಹುಲ್ಲು ಡೈರೆ ಕಡ್ಡಿ ಅಂದ್ರೆ ಆಮ್ಯಾಗ ಯಾವ ಕಡ್ಡಿ ಯಾವ ಪುಡ್ಡಿ ಅನ್ಕ ಕುತ್ಕೋಬೇಡ್ರಿ. ಹಾಂ, ಹಸಿ ಹುಲ್ಲು ಹೋಗಿ ಕುಯ್ಕೊಂಡ್ ಬರ್ಬೇಕಷ್ಟೇ. ಹ್ಞೂ, ಎಮ್ಮೆಗುವ ಮತ್ತೆ ಆಕ್ಳಕ್ಕುವ.
ಹ್ಞೂ, ಅದ್ಯಾಕೆ ಬಂದ್ಬಿಟ್ರೆ ನಾನು ಹೋಗಕ್ಕಿಲ್ಲ ಕಣವ. ನಾನು ಯಾವ್ದೇ ಕಾರಣಕ್ಕೂ ಹೋಗಕ್ಕಿಲ್ಲ. ಹ್ಞೂ, ನಾನು ಹೋಗ್ಬೇಕೇನು? ನಾನು ಹೋಗಕ್ಕಿಲ್ಲ ಅಂದ್ರೆ ಹೋಗಕ್ಕಿಲ್ಲ, ಯಾವ ಕೆಲ್ಸಕ್ಕೂ ಹೋಗಕ್ಕಿಲ್ಲ. ಹಾ, ನಾನು ನೀವು ಹೇಳಿ ಕರ್ಕೊಂಬಂದಿರೋದು ಹಂಗೈತಿ. ಹಾ, ಮನೆ ಕೆಲಸ ಮಾತ್ರ ಮಾಡ್ಕೊಂಡಿರು ಅಂದ್ರದ್ದು, ಹೊರಗಿನ ಕೆಲಸ ನಾನು ಯಾಕೆ ಮಾಡ್ಲಿ? ನಾನು ಒಟ್ಟ ಮಾಡಕ್ಕಿಲ್ಲಪ್ಪ.
ನನಗೂ ಅಷ್ಟೇ ಹೇಳಿರು, ಹೊರಗಡೆ ಕೆಲಸ ಕಸ ಪಸ ಏನೂ ಇಲ್ಲ, ಬರೀ ಎಂಡೆ ಎತ್ತಕೋದು ಎಮ್ಮೆ ಮೇಯ್ಸೋದು ಮನೆಗಳ ಹತ್ರ ನೀ ಅಂತ ಹೇಳಿದ್ರಿ. ಹ್ಞೂ, ನಾವು ಯಾವುದೇ ಕಾರಣಕ್ಕೂ ಹೋಗಕ್ಕಿಲ್ಲ. ಹ್ಞೂ, ಮತ್ತೆ ಹಾಲು ಕುಡಿಬೇಡ್ರಿ ಕಮ್ಮಿ, ಹಾಲು ಕುಡಿಬೇಡ್ರಿ. ಹ್ಞೂ, ಒಂದೊಂದು ತಮ್ಗೆ ಹಾಲು ಕುಡಿತೀರಿ. ಹಾಂ, ಟೀನ ಮೂರೊತ್ತು ಕಾಯ್ಸ್ಕೊಂಡು ಇಕ್ತೀರಿ, ಅದ್ರಾಗ ಬೇರೆ ಹಾಲ್ದು ಐಸ್ ಮಾಡ್ಕತ್ತೀರಿ, ಅದು ಮಾಡ್ಕತ್ತೀರಿ ಇದು ಮಾಡ್ಕತ್ತೀರಿ ಅಂದ್ಬಿಟ್ಟು ಫ್ರಿಜ್ ತರ್ಸಿ ಮಡಿಕೊಬಿಟ್ಟಿರಿ. ಹಾಂ, ಗೃಹಲಕ್ಷ್ಮಿ ದುಡ್ಡಾಗ. ಹಾಂ, ಐಸು ಹಾಲು ಐಸು ಮತ್ತು ಇದ್ರ ಐಸು ಬಾದಾಮಿ ಐಸು. ಹಾಂ, ಮತ್ತು ಇನ್ನೊಂದು ಏನು ಅದು ಯಾವ್ದು ಐಸ್ ಮಾಡ್ಕೊಂತಿಲ್ಲ ಯಾವ್ದದು?
ಹಾ, ಮಜ್ಜಿಗೆ ಐಸು, ಮತ್ತೆ ಇದು ಯಾವ್ದು ರಸ್ನ ಐಸು, ಆರೆಂಜ್ ಆರೆಂಜು.
ಹ್ಞೂ, ಈ ಮಾತಿಗೆ ಏನು ಕಮ್ಮಿ ಇಲ್ಲ. ಮುಚ್ಕೊಂಡು ಇಬ್ರು ಹೋಗಿ ಬದುಕು ಮಾಡಿ ಬಂದ್ರ ಅಟ್ಟಿಗ ಸರಿ, ಇಲ್ಲ ಅಂದ್ರೆ ನಿಮ್ಮ ಅಪ್ಪನ ಮನ್ಯಾಗ ಕಳಿಸ್ತೀವಿ ಅಷ್ಟೇ. ಹಾಂ, ನಿಮ್ಮ ಅಪ್ಪನ ಮನ್ಯಾಗ ತಿನ್ನಕ್ಕಿಟ್ಟಿಲ್ಲ, ಇಲ್ಗ ಬರ್ತೀರಿ ಹೋರಿ ನಿಮ್ಮ ಅಪ್ಪನ ಮನ್ಯಾಗ.
ಯಪ್ಪ, ಹೋಗಿ ಡೈರಿ ಕಡ್ಡಿ ಕುಯ್ಕ ಬರೋದ ಒಳ್ಳೇದೈತಿ. ಹಾ, ನಮ್ಮ ಅತ್ತೆ ಹೇಳ್ದಂಗ ಹೋಗಿ ಕುಯ್ಕೊಂಬತ್ತೀನಕಪ್ಪ. ನಮ್ಮಪ್ಪನ ಮನೆ ಹೋದ್ರೆ ಹಾ ಇನ್ನ ಕೆಲಸ ಜಾಸ್ತಿ ಕೊಡ್ತಾರೆ. ಹ್ಞೂ, ಅಲ್ಲಿ ಮಾಡಿ ಇಲ್ಲಿ ಮಾಡು ಬಾ ಕುಲಿಯಕೊಮ್ಮ ಅಂತ. ನಾನು ಕುಲಿಯಕ್ಕೆ ಹೋಗಕ್ಕಿಲ್ಲಕಪ್ಪ. ಅತ್ತಿಯವರ, ನಾನು ಇರೋದೇನೇ ಸೇವೆ ಮಾಡ್ಬೇಕಲ್ಲನ್ರಿ. ಹಾ, ನನ್ನ ಬಿಟ್ರೆ ಇನ್ಯಾವ ಮುದ್ದಿನ ಸೊಸೆ ಸಿಗ್ತಾಳ್ರಿ ನಿಮ್ಗೆ? ನಾನಾ ಮಾಡ್ತೀನಿ ರೀ. ಹ್ಞೂ, ನಾನು ಡೈರಿ ಕಡ್ಡಿ ತಾನೇ ಚರ ಚರ ಚರನೆ ಕುಯ್ಕೊಂಡ್ ಬಂದ್ಬಿಡ್ತೀನಿ ನೋಡ್ರಿ. ನಾನು ಕುಯ್ಕ ಬರೋದು ನೋಡಿ ಅಯ್ಯೋ ನನ್ನ ಸೊಸೆ ಡೈರಿ ಕಡ್ಡಿ ಕುಯ್ಕ ಬಂದ್ಬಿಟ್ಲು ಅಂತ ಊರಾಗೆಲ್ಲ ಹೇಳ್ಕೊ ಬರ್ಬೇಕು ನೀವು.
ಡೈರಿ ಕಡ್ಡಿ ಕೈಕ ಬಂದ್ಬಿಟ್ಲ ಅಂತ ಊರಾಗ ಹೇಳ್ಕೊಬತ್ತೀವಿ ನಾವು ಇಬ್ರು ಅತ್ತೆರುವೆ. ಮುಚ್ಕೊಂಡು ಹೋರಿ. ಹಾಂ, ಕಂಡೀವಿ ನಿಮ್ಮ ಪೂಕ್ ಎಷ್ಟೈತೆ ಅನ್ನೋದು ಕಂಡೀವಿ. ಹೋರಿ, ಹೋಗಿ ಪಟ ಪಟ್ನ ಕುಯ್ಕೊಂಬರೋರಿ. ಅತ್ತಿಯವರ, ನಿಮ್ಗೆ ಏನು ಬೇಕು ರೊಟ್ಟಿ ಪಟ್ಟಿ ಬಿಡಿತೀನಿ ರೀ ಅತ್ತಿಯವರ, ಆಕಿ ಒಬ್ಳೆ ಹೋಗಿ ಬರ್ಲಿ, ನಾನು ಒಬ್ಬಾಕಿ ಮನ್ಯಾಗ ಇರ್ತೀನಿ ರೀ. ನಿಮ್ಗೆ ಏನು ಬೇಕು ಎಲ್ಲ ನೋಡ್ಕೋಬೇಕಲ್ವಲ್ರಿ. ಹಾಂ, ನೀವು ವಯಸ್ಸಾಗಿರೋರಲ್ವೇನ್ರಿ, ನಿಮ್ಮ ಮಗ ಅದಕ್ಕೆಲ್ಲ ಬಿಟ್ಟೋಗಿರೋದು, ನೋಡ್ಕೋಬೇಕು ನಮ್ಮಪ್ಪ ನಮ್ಮಮ್ಮನ ಅಂತೇಳಿ ಇಲ್ಲ ಬಿಟ್ಟೋಗಾರ್ರಿ, ನೋಡ್ಕೊಂತೀನಿ ರೀ. ನನ್ನ ಕೈ ಕಾಲಿನ ಗಟ್ಟಿಯಾಗಬೇಕ, ನಾ ರೊಟ್ಟಿ ಮಾಡ್ಕೊಂತೀನಿ ಅಷ್ಟು ಶಕ್ತಿಯಾಗಿದ್ದೀವಿ ಇಬ್ರು. ಕಡೀರಿ ಕಡೀರಿ ಫಸ್ಟ್ ಅಂತ ಹೇಳಿದ್ದು.
ಕಾಗೆ ಮುತ್ಕಿ ಎಂತ ದೇವ್ರಿಗೆ ಸಾವು ಬರ್ತಾವ, ಈಕಿಗೆ ಬರಕ್ಕಿಲ್ಲಲ್ಲ. ಡೈರಿ ಕಡಿಯಾಗ ಹುಳ ನೋಡಿದ್ರೆ ಕೆಂಪವು ಮೈಯೆಲ್ಲ ಹುಳ ತಂಡಿ ಎತ್ತಂಗ ಬಿಡ್ತಾವ ಅಂತ ತಾವು ಹೋಗಿ ಕುಯ್ಕೊಂಬಂದು ನಾನು ತಲೆ ಮ್ಯಾಗ ಹೊತ್ಕೊಂಡ್ ಬಂದು ಅಯ್ಯೋ ಈ ಮೀಟ್ರ್ ಕೊಡ್ತಾವ ಮುಂದಕ್ಕೆ ಇಡ್ಬೇಕಾ ನಾನು? ಇಡ್ತೀನಿ ಓಲಿ ಪಾಪ ಅಂತೇಳಿ. ಅತ್ತೆ ಅಲ್ಲ ಏನೇ ಆಲೂಗಡ್ಡೆ ಮಕ್ತೋಳೆ ಕೆಂಪು ಮಕ್ತೋಳೆ, ಹಾಂ ಹಂಗೆ ನೋಡಕತ್ತಿ. ಇಬ್ರು ಕಡೀರಿ ಅಂತ ಹೇಳಿದ್ದು. ನೀವಿಬ್ರು ಡೈರಿ ಕಡೆ ಕುಯ್ಯಕ್ಕೆ ಹೋಯ್ತಿರೋ ಇಲ್ವ ಅಂತ ನೋಡೋದ್ಯಾರ? ನಮ್ಮ ಆಯಪ್ಪನು ನನ್ನ ಮಗಳನ್ನ ಕಳಿಸ್ತೀನಿ ರೀ. ಏನ್ ಬಾರ ಇಲ್ಲಿ ಸುಂದ್ರಿ, ನನ್ನ ಮಗಳಿಗೆ ಮುದ್ದು ಸುಂದ್ರಿ, ಬಾರ ಇಲ್ಲಿ ಜವರ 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 ಬಾಯ್ಲಿ.
ಏ ಏನೇ ಸರಸ್ವತಿ, ಸಾರ್ದಿ ಹಿಂಗೆ ಕೂಗ್ತೀರಿ? ಹ್ಞೂ, ಸೊಸೆರ್ ಮುಂದೆ ಹೆಂಗೆ ಕೂಗ್ಬಾರ್ದು ಜವರ ಅಂತೇಳಿ ರೀ ಅಂತ ಕೂಗ್ಬೇಕು ತಾನೆ. ಏ ನೋಡು ಮಂದಿ ಆಡ್ಕೊಂಡು ನಗಿಯಕ್ಕಿಲ್ಲ ಏನ ಸೊಸೆ ಮುಂದೆ ಗಂಡನ ಹೆಂಗೆ ಕೂಗ್ತಾರೆ ಅಂತೇಳಿ.
ಹೌದು ಕಣ, ಸೊಸೆರ್ ಮುಂದೆ ಕೂಗಕ್ಕ ಸೊಸೆರ್ ಈಗ ಬಂದವರಲ್ಲ, ಈಗ ಬಂದು ಈಗ ಮದುವೆ ಆಗಿ ಮೊನ್ನೆ ಮೊನ್ನೆ ಮದುವೆ ಆಗೋರಲ್ಲ, ಅದಕ್ಕೆ ಜವರಾರಿ ಬರ್ರಿ ಅಂತ ಕೂಗ್ತಾರೆ. ತಿಕ್ಕ ಮುಚ್ಕೊಂಡು ಹೋಗ ಅವ್ರ ಜೊತೆಕ. ಹಾಂ ಅವರು ನೀಟಾಗಿ ಡೈರೆಕ್ಟ್ ಕಡೆ ಕುಯ್ತಾರ ಇಲ್ವಾ ನೋಡಿ. ಹಾಂ ಹಸಿ ಹುಲ್ಲು ಕುಯ್ಕೊಂಡ್ ಬರ್ಬೇಕಷ್ಟೇ. ಹ್ಞೂ ಕುಡ್ಲು ತಗೊಂಡವ್ರು ಏನು ಇಬ್ರು ಕುಯ್ಕೊಂಡ್ ಬಂದಿಲ್ಲ ಅಂದ್ರೆ ಇವತ್ತು ಅಟ್ಟಿಯಾಗಿ ಇಟ್ಟಿಲ್ಲ ಇಬ್ರಿಗೂ. ಏ ಹೋಗಮ್ಮಿ, ಏನು ಗುರೈಸ್ತಿ? ಏ ಬಾಪ್ ಕಟ್ಟು ಹೋಗು, ಬಿಲ್ಡಪ್ ಮುಂಡೆ ಜವಿ.
ಅತ್ತಿಯರ ನಾನು ಹೋಯ್ತೀನಿ ಕಣತ್ತಿಯರ, ನಾನು ಹೋಗ್ತೀನಿ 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 ಅತ್ತಿಯರ.
ಇಬ್ರು ಓರಮ್ಮಿ, ಇಬ್ರು ಓರಿ. ಹಾಂ ಫಸ್ಟ್ ಓರಿ, ನನ್ನ ಮಗಳು ನಾ ಮ್ಯಾಗ ಕಳಿಸ್ತೀನಿ, ಓರಿ ಓರಿ ಫಸ್ಟ್.
ಅಕ್ಕ ತಂಗಿಯ ಫಲ ಮುದ್ದು ನಾರಿಯ ಸಲ ಎತ್ತು ತಾಳೆ ಎತ್ತ ತಾಯಿಯ.
ಕಲ್ ಮೇಲೆ ಗುದ್ದು ಬಿಡ್ತೀನಿ ಅಕ್ಕ ತಂಗಿರ ಆಡಬಿಟ್ಟಿ ಅಂದ್ರೆ ಅಲ್ಲೂ ಮುರಿಬೇಕು. ಹ್ಞೂ ಅಷ್ಟೆಲ್ಗಳು ಮುರಿದೋಗ್ಬೇಕು ಹಂಗ ಹೊಡಿಯೋದು. ತಿಕ್ಕ ಮುಚ್ಕೊಂಡ್ ಬಾ. ಹ್ಞೂ ಹುಲ್ ಕೈಯಾಕ ಡೈರಿ ಕಡೆ ಕೊಯ್ಯಾಕ ನನ್ಗೆ ಇಷ್ಟಿಲ್ಲ ಅಂದ್ರೆ ಕರೆಸ್ತಾರ ನೀನಪ್ಪ, ನಿನ್ಗೆ ಐತೆ ಮಾಡ್ತೀನಿ ಒಂಚೂರು. ಅದೇ ಚೂರಿ ತಗೊಂಡು ಚರ ಚರನ ಕತ್ಕೊಯ್ದು ಬಿಡ್ತೀನಿ ಬಾ, ಮೀಟ್ರ್ ಕೊಡ್ತಾಳೆ ನಿನ್ಗೆ ಐತಿ.
ಅತ್ತಿಯರ ಮಾವರ ಬಾಯ್.
ಕಾಲ್ ನಾವು ತಕ ಬರ್ದು ಬಿಡ್ತೀನಿ ಬಾಯಿ ಪಾಯಿ ಅಂದಿ ಅಂದ್ರೆ ಹೋಗ ತಿಕ್ಕ ಮುಚ್ಕೊಂಡು. ಹ್ಞೂ ಏನು ಇವಳನ್ನ ಪಾರಿಂಗ ಕಳಿಸ್ತಾವೆ ಪಾರಿಂಗ ಹೋಗು. ಕಾಲ್ ಮರಿ ಕೈಯಾಕ ಹಿಡ್ಕೊಳತ್ತೆ, ಹಿಡ್ಕೊಳಕ ಹೋಗ್ತಾಳೆ ಮುಚ್ಕೊಂಡು. ಹ್ಞೂ ನಾ ಅವಳು ಆ ಮುಂಡೆ ನಾನು ಅದ್ ಮುಂದೆ ಅತ್ತೆ ಅತ್ತೆ ಅಂದು ಒಂದು ಒಂದು ನನಗೂ ಅದೇ ಭಯ ಬರುತ್ತೆ. ಏ ಹೋಗಮ್ಮಿ ಬಾಯಿ ಅಂತೆ ಬಾಯಿ. ಹಾಂ ನಿನ್ನ ಬಾಯಿ ನಿನ್ನ ಹತ್ರನೇ ಇಟ್ಕ. ಹಾಂ ಮಂದಿಗೆ ಯಾರಿಗಾರು ಕೊಟ್ಕಿಟ್ಬಿಟ್ಟಿ.
ಟೇಸ್ಟೇ ಗೊತ್ತಿಲ್ಲ ಕಂಜೂಸು.
ಏನೇ ಯಾವ ಮಕನ ಹಿಡ್ಕೊಂಡು ನಿಂತಿದ್ದೀನಿ ನಿನ್ನ ಸೊಸೆರಿಂದ ಹೋಗು. ಹಾಂ ನೀನೇ ನೋಡ್ಕೋಬೇಕು. ಅವರಿಬ್ರು ಡೈರೆಕ್ಟ್ ಕಡೆ ಬೇಸ್ ಕುಯ್ಬೇಕಷ್ಟೇ, ಇಲ್ಲ ಅಂದ್ರೆ ನಿನ್ನ ಸ್ಥಿತಿ ಕಾಣಿಸ್ತೀನಿ ಅವ್ರು ಕುಯ್ಕೊಂಡ್ ಬಂದಿಲ್ಲ ಅಂದ್ರೆ.
ಏ ನೀನಾದ್ರ ಬಗ್ಗೆ ಚಿಂತೆ ಮಾಡ್ಬಿಡ, ನನ್ನ ಸೊಸೆರು ನನ್ನಂಗಿ ಹ್ಞೂ ಮಾವನ ಅಂಗಿ ಎಲ್ಲ ಕೆಲಸನ ಕಕ ಚಕ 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 ಅಂತ ಮಾಡ್ಬಿಡ್ತಾರೆ.
ಮಾಡಿಲ್ಲ ಅಂದ್ರೆ ಮಾವನ್ನ ಕಚ್ಚ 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 ಕಡ್ದಾಕ್ತೀವಿ. ಹಾಂ ತಿಳ್ಕೊಂಬಿಡೋಣ, ಹೋಗು ಫಸ್ಟು.
ಯಪ್ಪ ಬೇಡಪ್ಪ, ನನ್ನ ಹೆಂಡ್ರು ಹೇಳ್ದಂಗ ಮಾಡ್ತಾಳೆ. ಫಸ್ಟ್ ಹೋಯ್ತೀನಿ ನನ್ನ ಸೊಸೆರಿಂದ, ಹೋಯ್ತೀನಿ ಹೋಯ್ತೀನಿ. ಏನು ನೋಡ್ರವ ಡೈರಿ ಕಡೆ ಬೇಸ್ ಕುಯ್ದು ತಲೆ ಮ್ಯಾಗ ಹೊತ್ಕೊ ಹೋಯ್ತಿದ್ರ ಅಂದ್ರೆ ನಿಮ್ಮ ಅತ್ತೆ ನೋಡಿ ಊರ ಊರ್ನ ಉರ್ಕೊಂಬೇಕು. ಹಂಗೆ ಡೈರಿ ಕಡೆ ಕುಯ್ರಿ, ಹಾಂ ಪಟ ಪಟ್ನ ಕುಯ್ರಿ. ಹಾಂ ಕುಡ್ಲು ಕೈಯಾಗ ಇಟ್ಕೊಂಡಿರ್ತಾನೆ ಕುಯ್ರಿ.
ಬೆಟ್ಟ ಬಾರ ಸಿರಿತನ ಹಗಲ ರಾತ್ರಿ ದುಡಿತನ ರಾಣಿ ಹಂಗ ಸಕತನ, ಬೇಗ ಬಾ ಬೇಗ ಬಾ, ಈ ಡೈರಿ ಕಡ್ಡಿ ನಾನು ಮೊದಲು ಕುಯ್ಯೋದು ನೋಡು ಬಾ.
ಜಿದ್ದಿಗೆ ಜಿದ್ದ ಜಿದ್ದಿ ಈ ಯುದ್ಧ, ಅಕ್ಕನ ತಂಗಿನ ನೋಡೋಣ ಬಾ, ನೀನಿಟ್ಟ ಸವಾಲಿಗೆ ನಾ ಸಿದ್ಧ, ಈ ಲಕ್ಷ್ಮಿನ ಕೆಣ್ಕೋರಿಲ್ಲ ಬಾ.
ನೋಡ ಬಿಡು ಮಕ್ಕಳೇ, ನೋಡ ಬಿಡು, ಇವತ್ತು ಯಾರು ಫಸ್ಟ್ ಕುಯ್ತಾ ಬಿಡ್ತಾರ ಅಂತೇಳಿ ನೋಡ ಬಿಡು ಮಕ್ಕಳೇ.
ಏನೇನೋ ಕುಯ್ದು ಬಿಸಾಕಿವಂತೆ ಡೈರಿ ಕಡ್ಡಿ ಕುಯ್ಯಕ್ ಬರಕಿಲ್ಲ, ನೋಡ್ತಿರ್ರಿ ಹೆಂಗ್ ಕುಯ್ತೀನಿ ಅಂತೇಳಿ ಗಿರ ಗಿರ ಗಿರನೆ ಸುತ್ತಿ ಬಿದಾಬಾಕಿ ಡೈರಿ ಕಡ್ಡಿ ಕುಯ್ಯೋದ್ ನೋಡಿ.
ಅಯ್ಯ ನಾನು ಬುರುಡೆ ಸ್ವಾಮಿ ಹತ್ರ ಪವರ್ ಪವರ್ ತಕೊಂಬಂದಿನಿ. ನಾನು ಹಂಗಾನೆ ಕಾಣಿಸ್ಕೊಳೋವರೆಗೂ ಇವ್ರ ಕಣ್ಣು ಕಾಣಿಸಕ್ಕಿಲ್ಲ. ಇವರಿಬ್ರನ್ನ ಚೆನ್ನಾಗಿ ಆಟಾಡ್ತೀನಿ ಇವತ್ತು. ನಾನು ಗುಮ್ಮಿ ಗುಮ್ಮಿ, ನಾನು ಬಂದು ಎಂಟ್ರಿ ಕೊಟ್ಟೆ ಗುಮ್ಮಿ.
ಏ ಯಾಕ ಮೀ ತಿಕ್ಕ ಗಿಕ್ಕ ಕಡಿತೈತ ಮೀ ತಿಕ್ಕ ಕಮ್ಮಿ ಹೊಡ್ದೆ ಅಂಡ್ಗ ಎದಕ್ ಕೊಡದೆ ಬಸುಡಿ? ಹಾಂ, ನಾನು ನಿಮ್ಮತ್ತೆ ಹೆಂಗೆ ಕಳ್ಸೋಳ? ನಮ್ಮ ಹತ್ರ ಹಂಗತ್ತನೇ ಕಳ್ಸಿರೋದು. ಇಬ್ರತ್ತನೇ ಯಾರು ಅಂತ ಗೊತ್ತಿಲ್ಲ. ಇಬ್ರತ್ತನೂ ನಾವಿಬ್ರು ಅತ್ತೆ ಅಂತಾನೆ ಕರೀದು. ಹ್ಞೂ, ನನ್ಗೆ ಯಾಕಮ್ಮಿ ಹೊಡೆದೆ? ನನ್ನ ಅಂಡಕ್ಕೆ ಯಾಕಮ್ಮಿ ಹೊಡೆದೆ? ಒದ್ದಿನಿ ಅಂದ್ರೆ ನೋಡ್ ಲಕ್ಷ್ಮಿ, ಕೆಳಕ ಬಿದ್ದು ಬಿಡ್ಬೇಕು, ಹಂಗ ಓದ್ಬಿಡ್ತೀನಿ.
ಏ ಅದ್ಯಾವಳಮಿ ಅವಳು, ನಿನ್ನ ಅಂಡೇನು ನನಗೆ ಏನ್ ಬಾಳ ಇಷ್ಟ ನನ್ಗ. ತಿಕ್ಕ ಮುಚ್ಕೊಂಡ್ ತಿರ್ಗಮಿ. ಹ್ಞೂ, ನಾನೇನ್ ಹುಡುಗನ ನಿನ್ಗೆ ಬಂದ್ ಅಂಡ ಮ್ಯಾಗ ಕುಡಿತ? ಹಾ, ತಿರ್ಕಂದು ಕೆಲಸ ಮಾಡು. ಹ್ಞೂ, ಡೈರಿ ಕಟ್ಟೆ ಕುಯ್ಬೇಕಾಯ್ತೆ ಅಂದ್ಬಿಟ್ಟು ಇಂಥವೆಲ್ಲ ಆಡ್ಬೇಡ. ಪಟ ಪಟ ಕುಯ್ಯಿ. ಹ್ಮ್ ಹ್ಮ್ ಉಸುರುವಳ್ಳಿ ಉಸುರುವಳ್ಳಿ ಆಡ್ದಂಗ ಆಡ್ತೀಯನ? ಕುಯ್ಯಮಿ, ಪಟ ಪಟ ಕುಯ್ಯಿ ಡೈರಿ ಕಟ್ಟಿಯ.
ಏ ಜಯಮ್ಮ, ಯಾರು ಹೊಡೆದಿಲ್ಲ, ಸುಮ್ಮನೆ ಕುಯ್ಯಿ, ನಾನು ನೋಡಕತ್ತಾನೆ. ಹಾ, ಇಬ್ರು ಯಾಕಂಗ ಒಳ್ಳೆ ಹುಚ್ಚುಚ್ಚರಂಗಾಡ್ತೀರಿ? ಕುಯ್ರಿ ಸುಮ್ಕ.
ಇಲ್ರಿ ಮಾವರ, ಹೊಡ್ಸ್ಕೊಂಡ್ರೆ ಓಕೆ, ನನಗೆ ಗೊತ್ತೈತಿ. ಹಾಂ, ನನ್ನ ಗಂಡು ಹೊಡದ್ಲಾಕಿ. ಹಾಂ, ನಂಗೆ ಶಬ್ದ ಬಂತು. ನಿಂಗೆ ಬಂದಿಲ್ಲ ಅಂದ್ರೆ ನಾನೇನು ಮಾಡು? ಮನೇನ ಕಂಡು ಕಾಣಿಸಕ್ಕಿಲ್ವೇನೋ? ಚಸ್ಮಾ ಹಾಕೊಂಬರೋಗು ಮಾಮ ಹೋಗಿ. ಹಾಂ, ಚಸ್ಮಾ ಹಾಕೊಂಬಂದ್ರೆ ಕಾಣಿಸ್ಬೋದೇನೋ ನಿನ್ಗೆ? ನನಗೆ ಕೇಳ್ತಿ.
ಯವ್ವ ಯವ್ವ ಯವ್ವ, ಮಾವನ್ ಮುಂದೆ ಹೇಳ ಮಾತವ ಇದು. ಹಾ, ಆಕೆ ಅದಕ್ಕೆ ನಿನ್ನ ಹೊಡಿತಾಳ? ಅವಳಿಗೇನೋ ರುಚಿ ಚಿಡ್ದೈತಾನೆ? ಆಕಿ ಕುಡ್ಲಿ ಹಿಡ್ಕೊಂಡು ಆ ಕಡೆ ತಿರ್ಕೊಂಡ್ರು ಅವಳು ಡೈರೆಕ್ಟ್ ಕಡೆ ಕುಯ್ಯಕ ಇತ್ತಕ್ ತಿರ್ಗಾ ಇಲ್ಲ ಮೀ. ಅಯ್ಯೋ ಮುಜೇವಿ, ಇವರು ನನ್ನ ತಂಗಿ ಮಗಳು ಅಂದ್ಬಿಟ್ಟು ನಿಮ್ಮನ್ನ ಮದುವೆ ಮಾಡ್ಕೊಂಡು ಲವ್ ಮಾಡಿದ್ರಲ್ಲ ಅಂದ್ಬಿಟ್ಟು ಮದುವೆ ಮಾಡ್ಕೊಂಡ್ರೆ ನೋಡಿದ್ರ ನೀವು ಹೆಂಗಾಡ್ತೀರಿ? ಏ ಕುಯ್ರಿ ಪಟ್ ಪಟ್ಟ. ಹಾ, ಮಾವನ್ ಮುಂದೆ ಮಾತಾಡೋ ಮಾತ್ಗಳಿವೆಲ್ಲ. ಯವ್ವ ತಾಯಿರ, ಕುಯ್ರಿ, ನಾನು ಆ ಕಡೆ ಕೂತಿರ್ತೀನಿ. ಹಾಂ, ಒಂದು ಬೀಡಿ ಹೊಡ್ಕೊ ಬರ್ತೀನಿ.
ಏ ಬಿಲ್ಡಪ್ಪು ನೋಡು, ಈ ಕುಡ್ಲು ತಕ್ಕಂದ್ರೆ ಕತ್ತ ಚರ ಚರ ಕೂತ್ ಬಿಡ್ತೀನಿ. ನಂಗೇನಾರ ಅಂಡ್ ಪಂಡ್ ಹೊಡ್ದಿ ಅಂದ್ರೆ ಏ ಯಾವ ಊಟಕ್ಕೆ ನೋಡಿ ಮಾಡಿದೆ ನೀನು? ಹಾ, ಎಣ್ಣೆ ಮೆಣಸುಗ ಹಿಂಗ್ ಹೊಡಿತೀಯಲ್ಲ, ನಾನು ಏನು ಹೊಡೆದಿಲ್ಲ ಕಮ್ಮಿ ನಿನ್ಗ, ನೀನೇ ನನ್ ಹೊಡಿತಿ.
ಅಲ್ಲ, ಏರು ಒಂಚೂರು ಈ ಕೂಡ್ಲ ಕೆಳಕ್ಕೆ ಹಾಕ್ತೀರ ಒಂಚೂರು ಐತಿ. ಈಗೀಗ ನಾನು ಯಾಕೆ ಈಗೆ ಕುಡಿಲಿ? ಹಾಂ, ಇವಳಿಗೇನೋ ರುಚಿಗೆ ಚಿಡ್ದೈತೇನ, ಬ್ರಾತ್ಗೀತೆ ಬಂದೈತೇನ? ನಾನು ಎದಕ್ಕೆ ಈಗೆ ಕುಡಿಲಿ? ಏ ತಿರಿಕಳಮಿ, ಏ ಬೋಸುಡಿ ತಿರಿಕ, ನಾನು ಎದಕ್ಕೆ ನಿನ್ಗೆ ಹೊಡಿಲಿ? ನನಗೇನೋ ರುಚಿಗೆ ಚಿಡ್ದೈತಾ, ಬ್ರಾದೆ ಬಂದೈತಾ ಹೊಡಿಯಾಕ ನಿನ್ಗೆ? ನಾನು ಹೊಡ್ದಿಲ್ಲಮ್ಮಿ.
ನನಗೆ ಗೊತ್ತೈತಿ, ನಿನ್ಗಿಂತ ಸಣ್ಣಕ್ಕೆ ತೆಳ್ಳಗ ಬೆಳ್ಳಗೆ ಇವನೇ ಅನ್ಬಿಟ್ಟು ನಾನು ನಂಡು ಹೊಡೆದವಳು ನೀನೇ. ನನಗೆ ಗೊತ್ತೈತಿ, ನಾನು ಅಂಡ್ ಹೊಡೆದಿರಾಕಿ ನೀನೇ. ನಿನ್ಗೆ ಕಂಪ್ಲೇಂಟ್ ಕೊಡ್ತೀನಿ, ನಮ್ಮ ಅತ್ತೆ ನಮ್ಮ ಮಾವನ್ ಹೇಳ್ತೀನಿ, ನಮ್ಮ ಮಾವನ್ ಕೂಗ್ತೀನಿ ಇರು, ನಮ್ಮ ಮಾವನ್ ಮುಂಚೆರ ಹೇಳ್ತೀನಿ ಇದೆಲ್ಲನವೇ.
ಏನ್ ಮಾಡ್ಬಿಡ್ತಾಳೆ? ಏನು ತೆಳ್ಳಗೆ ಬೆಳಗಾವಳೆ ಅಂದ್ಬಿಟ್ಟು ಅಂಡು ಹೊಡಿತಾರಂತೆ. ನೀನು ನಾನು ಹುಡುಗ, ನೀನು ಹುಡುಗಿ, ಅದಕ್ಕೆ ಹೊಡಿತೀನಿ. ನಾನು ಹೊಡೆದಿಲ್ಲ ಮೀ, ನಾನು ಹೊಡೆದಿಲ್ಲ ಅಂತ ಹೇಳಕತ್ತಿಲ್ಲ. ಅಯ್ಯೋ ಲೋಪರ್ ಮುಂಡೆ, ನನ್ನ ಕಣ್ಗ ಹೊಡಿತೀನಿ, ನನ್ನ ಕಣ್ಗ ಹೊಡಿತಿ. ನಾನು ಹೊಡೆದಿಲ್ಲ ಅಂತ ಹೇಳಕತ್ತಿಲ್ಲ, ನಾನು ಎಸ್ತಿಲ್ಲ ಅಂತ ಹೇಳಕತ್ತಿಲ್ಲ, ನನ್ನ ಕಣ್ಗ ಹೊಡಿತೀನಿ. ಐತಿ ರಮ್ಮಿ, ನಿನ್ಗೆ ನಿನ್ ಗ್ರಾಚಾರ ಬಿಡಿಸು ನೀರ ಬೋಸುಡಿ ನೋಡಿ.
ಮಾವರಿ ಮಾವರಿ ಮಾವರಿ, ಈಕಿ ಹೊಡೆಯಕ್ಕೂ ಮುಂಚೆ ನನ್ಗ ಕಣ್ಗುಡ್ಡೆ ಕಿತ್ತಕ್ಕದ್ಲು ಮಾವರಿ. ನಂಗೆ ಹೊಡೆದ್ಲು ಹೊಡೆದ್ಲು ಹೊಡೆದ್ಲು, ನನ್ ಕಣ್ಗುಡ್ಡೆ ಹೋಯ್ತು ಮಾವ, ಜೌರ ಮಾವ.
ಇದು ಯಾವ ಇವು ಅಕ್ಕ ತಂಗಿರ ಸಾವು ಸಾವ್ತೀರಾ ಹಿಂಗಾಡ್ತಾರಲ್ಲ? ಏ ಬುಡ್ರಮಿ ಬುಡ್ರಮಿ, ಅಯ್ಯೋ ಮುಂಡೇರ, ಯಾಕ ಹಿಂಗಾಡ್ತೀರಿ? ನಿಮ್ಮ ಅವ್ನು ನೋಡಿದ್ರ ನನ್ನ ಮಕ್ಳನ್ನ ಚೆನ್ನಾಗಿ ನೋಡ್ಕೊಂತಾರ ಮಟ್ಟಿ ಯಾಕೆ ಕಳ್ತಾಳ? ನೀವು ನೋಡಿದ್ರ ಒಳಗೆ ಕೊತ್ತಾರ ತಿಮ್ಮಿರಾಡ್ದಂಗೆ ಆಡ್ತೀರಲ್ಲ ಮೀ. ಬುಡ್ರಮಿ ಬುಡ್ರಮಿ.
ಅಯ್ಯ ಮುದಿಯಾ, ನಿನ್ಗೊಂದು ಏಟ್ ಕೊಟ್ಟಿಲ್ಲ ಅಲ್ಲ, ನಿನ್ಗೊಂದು ಏಟ್ ಕೊಡ್ತೀನಿ ನೋಡಿ ಈಗ. ಪಟಕ್ ಅನ್ಬಿಟ್ಟೆ ಹೊಡ್ಬಿಡ್ಬೇಕು ನೀನು.
ಯಪ್ಪ ಯಪ್ಪ ಯಪ್ಪ, ಯಾರಪ್ಪ ನನ್ನ ತಲೆ ಕುಡಿದ್ರು, ಯಾರಪ್ಪ ನನ್ನ ತಲೆ ಕುಡಿದ್ರು? ಇಲ್ಲಿ ಏನೋ ಐತಿ, ಇಲ್ಲೇನೋ ಐತಿ. ಯಾರೋ ನನ್ನ ತಲೆ ಕುಡಿದ್ರಲ್ಲ, ಹೊಡೆದ್ರು ಹೊಡೆದ್ರು ಹೊಡೆದ್ರು, ನನ್ನ ತಲೆ ಕುಡಿದ್ರು.
ಮಾವರ, ನಿಮ್ ತಲೆ ಯಾಕೆ ಹೊಡೆದ್ರೆ? ಅಲ್ಲಿ ಯಾರು ಇಲ್ಲ ಮಾವರ. ಹಂಗಾರೆ ಯಾವ್ದೋ ದೆವ್ವ ಬಂದೈತಿ ಮಾವರ. ಏ ದೆವ್ವ, ಯಾರು ನೀನು? ಯಾರು ನೀನು? ಎದಕ್ ಬಂದಿ? ನಿನ್ ಮಕ ತೋರ್ಸು ಅನ್ಕಿತ. ಕಿಲ್ಲ ಕಿಲ್ಲ, ನಾನು ತೋರ್ಸಕ್ಕಿಲ್ಲ. ನನ್ನ ಹೆಂಗೆ ಆಟಾಡ್ಸೋರು? ಇವಾಗ ನಿಮ್ಮನ್ನ ಆಟಾಡ್ತೀನಿ, ನಿಮ್ಮ ಮನೆಯವರೆಲ್ಲರನ್ನೂ ಆಟಾಡ್ತೀನಿ. ಗಿರ್ಗಿಟ್ಲೆ ಗಿರ್ಗಿಟ್ಲೆ ಆಡ್ತೀನಿ ನಿಮ್ಮನ್ನ. ಹೆಂಗೆ ನಾವು, ಹೆಂಗೆ ನಾವು, ಹೆಂಗೆ ನಾವು? <laughs> ನಾನು ಹೋಯ್ತೀನಿ, ಟಾಟಾ ಬಾಯ್ ಬಾಯ್. ಅದೇನೋ ಗೊತ್ತಿಲ್ಲ, ನಿಮ್ಮನ್ನೆಲ್ಲ ಕಾಲೆಳಿಬೇಕಂದ್ರೆ ಭಾಳ ಜಗ್ಗಿ ಇಷ್ಟ, ಜಗ್ಗಿ ಇಷ್ಟ ಈ ಗುಮ್ಮಿಗೆ. ಗುಮ್ಮಿ ಗುಮ್ಮಿ ನನಗೆ ಗುಮ್ಮಿ.
ಓಕೆ ವೀಕ್ಷಕರೇ, ಈ ಕಾಮಿಡಿ ಸ್ವಲ್ಪ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.